Hello all, welcome back to NandiniAvinash Kannada vlogs. Yes friends, so ಈ ಶ್ರಾವಣ ಮಾಸ ಗೌರಿ ಹಬ್ಬ ಎಲ್ಲ ಅಂತ ಅಂದರೆ ಹೆಣ್ಮಕ್ಳಿಗೆ ಅದೇನೋ ಒಂಥರ ಸಂಭ್ರಮ ಅಲ್ಲ. ಅದೇನಂತಂದರೆ ಈಗ ಯೂಶ್ವಲಿ ತವ್ರ ಮನೆಯಿಂದ ಬಾಗಿನ ಬರುತ್ತಲ್ಲ, ಅದೊಂಥರ ಖುಷಿ. ಅಪ್ಪ ಅಮ್ಮ ಬರ್ತಾರೆ ಅಂತ ಕಾಯೋ ಖುಷಿನೇ ಬೇರೆ. ಸೊ ಅದೇ ಥರ ಪ್ರತಿ ಮನೇಲೂ ಇದು ಕಾಮನಾಗಿ ನಡೆಯುವಂಥದ್ದು. ನಮ್ಮ ಮನೇಲೂ ಕೂಡ ನಮ್ಮ ಅಪ್ಪ ಅಮ್ಮ ಬಂದುಬಿಟ್ಟು ನನಗೆ ಬಾಗಿನ ಕೊಟ್ಟು ಹೋದರು. ಸೊ ಪ್ರತಿ ಸರಿನೂ ಕ್ಯಾಶೇ ಕೊಡೋದು ನಮ್ಮ ಅಪ್ಪ ಅಮ್ಮ, ಈ ಸರಿನೂ ಹಾಗೆ. ಬಟ್ ನಾನು ಪ್ರತಿ ಸರಿ ಅದನ್ನ ಸೇವಿಂಗ್ ಮಾಡಿಕೊಂಡು ಏನಾರ ಬೈ ಮಾಡಲಿಕ್ಕೆ ಯೂಸ್ ಮಾಡ್ತಿದ್ದೆ. ಬಟ್ ಈ ಸರಿ ಸಾರಿನೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಮ್ಮನೆ ಎದುರುಗಡೆ ಒಂದು ನಮ್ಮನೆ ಎದುರುಗಡೆ ಅವ್ರದ್ದು ಒಂದು ಶಾಪ್ ಆಗಿದೆ, ಸಿಲ್ಕ್ ಆ್ಯಂಡ್ ಥ್ರೆಡ್ಸ್ ಅಂತ ಅಂದ್ಬಿಟ್ಟು. ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಸ್ಯಾರೀಸ್ ಎಲ್ಲ ಸೂಪರಾಗಿರುತ್ತೆ, ಒಳ್ಳೊಳ್ಳೆ ಕಲೆಕ್ಷನ್ಸು, ಅಫೀಷಿಯಲ್ ಆಗಿರುತ್ತೆ. ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು, ತುಂಬ ಚೆನ್ನಾಗಿತ್ತು. ಸೊ ಆ ಒಂದು ಸ್ಯಾರಿನ ಬೈ ಮಾಡಿ ತೊಗೊಂಡು ಬಂದೆ. ಹಾಗೆಯೇ ನನ್ನ ಸಿಸ್ಟರಿಂದಲೂ ಕೂಡ ಒಂದು ಸ್ಯಾರಿ ಬೇಕಿತ್ತು, ಅವರಿಗೂ ಕೂಡ ಒಂದು ತೊಗೊಂಡೆ. ಬಟ್ ಅವ್ರ ಸ್ಯಾರಿ ತೋರಿಸ್ತೀನಿ, ಅವ್ರನ್ನ ಬೇರೆ ಶಾಪಲ್ಲಿ ತೊಗೊಂಡಿದ್ದು, ಓಕೆನಾ. ಸೊ ಬನ್ನಿ ಈಗ ಹಬ್ಬದ ದಿವಸದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಹೋಗೋಣ. ಗೌರಿ ಹಬ್ಬದ ದಿವಸ ಇದು ನಾನು ಕ್ಯಾಪ್ಚರ್ ಮಾಡ್ಕೊಂಡಿರೋದು. ನಾನು ಒಂದು ಮೆನ್ಯೂ ರೆಡಿ ಮಾಡ್ಕೊಂಡಿದ್ದೆ, ಇಷ್ಟು ಮಾಡಬೇಕು ಅಂತಂದ್ಬಿಟ್ಟು. ಸೊ ಇಲ್ಲಿ ಕಾಯಿ ಹೋಳಿಗೆ ಮಾಡ್ತಾಯಿದ್ದೀನಿ, ತುಂಬ ವರ್ಷಗಳಾದಮೇಲೆ ಮಾಡ್ತಾಯಿದ್ದೀನಿ ಕಾಯಿ ಹೋಳಿಗೆನ. ನನಗೆ ತಿನ್ನೋಕ್ಕೆ ತುಂಬ ಇಷ್ಟ. ಯೂಶ್ವಲಿ ನಮ್ಮ ಮನೇಲಿ ಯಾರೂ ಇಷ್ಟಪಡಲ್ಲ, ಅಂಗಡಿಯಿಂದ ತಂದು ತಿಂದ್ಬಿಡ್ಬೋದು. ಬಟ್ ನನಗೆ ನಾನೇ ಮಾಡಿ ತಿನ್ನಬೇಕಂತ ಆಸೆ ಇತ್ತು, ಹಾಗಾಗಿ ಮಾಡ್ಕೋತಾ ಇದ್ದೀನಿ. ಒಂದು ಕಾಯಿನ ನಾನು ರುಬ್ಕೊಂಡಿದ್ದೆ. ಕಾಯಿ ಒಡಿತೀವಲ್ಲ, ಅದರ ನೀರನ್ನ ಹಾಕಿ ರುಬ್ಕೊಂಡಿದ್ದೆ. ಫುಲ್ ಫೈನ್ ಪೇಸ್ಟ್ ಆದರೆ ಕಾಯಿ ಹೋಳಿಗೆನ ನಾವು ಎಷ್ಟು ತೆಳ್ಳಗೆ ಬೇಕಾದರೂ ಮಾಡ್ಕೋಬೋದು. ಅದಾದಮೇಲೆ ರುಬ್ಕೊಂಡು ಇಟ್ಕೊಂಡಿದ್ಮೇಲೆ ಬೆಲ್ಲನ ಸ್ವಲ್ಪ ನೀರು ಹಾಕಿ ಕರಗಿಸ್ಕೊಂಡು ಸ್ವಲ್ಪ ಗಟ್ಟಿ ಆಗಬೇಕು. ಆವಾಗ ಕಾಯಿ ರುಬ್ಬಿರುವಂತಹ ಕಾಯಿ ಆಮೇಲೆ ಏಲಕ್ಕಿ ಎಲ್ಲ ಹಾಕಿ ಅದನ್ನ ಚೆನ್ನಾಗಿ ಗಟ್ಟಿ ಆಗೋ ತನಕ ಕುದಿಯೋಕ್ಕೆ ಬಿಡಬೇಕು. ಸೊ ಅದನ್ನು ನಾನು ಕುದಿಯೋಕ್ಕೆ ಬಿಟ್ಬಿಟ್ಟು ಇಲ್ಲಿ ಸೈಕಲ್ ಗ್ಯಾಪಲ್ಲೇ ನಿಮಗೆ ಸ್ಯಾರಿ ತೋರಿಸ್ತಾ ಇದ್ದೀನಿ. ಸೊ ಈ ಸ್ಯಾರಿ ಬಂದುಬಿಟ್ಟು ನಾನು ಲಕ್ಷ್ಮೀ ಗ್ಯಾಲಕ್ಸಿಯಲ್ಲಿ ಒಂದು ಶಾಪ್ ಇದೆ, ಯೂಶ್ವಲಿ ಅಲ್ಲೇ ನಾನು ಸಿಲ್ಕ್ ಸ್ಯಾರೀಸ್ಗೆಲ್ಲ ಅಲ್ಲೇ ಪ್ರಿಫರ್ ಮಾಡ್ತೀನಿ. ಅಲ್ಲಿ ಹೋಗಿದ್ದೆ ಬೈ ಮಾಡೋಕ್ಕೆ ಅಂತ. ಇದು ನನ್ನ ಸಿಸ್ಟರ್ ಇನ್ಲಾಗೆ ಬಾಗಿನ ಕೊಡೋಕ್ಕೆ ಅಂತ ತೊಗೊಂಡಿರೋದು. ನಾನು ಲಾಸ್ಟ್ ಇಯರ್ ಕೂಡ ಸ್ಯಾರಿನೇ ತೊಗೊಂಡಿದ್ದೆ, ಈ ವರ್ಷ ಕೂಡ ಸ್ಯಾರಿನೇ ತೊಗೊಂಡಿದ್ದೀನಿ. ಒಂದು ಸರಿ ಪ್ರತಿ ವರ್ಷ ಹಬ್ಬದಲ್ಲಿ ಹೆಣ್ಮಕ್ಳಿಗೆ ಸೀರೆ ಕೊಡಬೇಕಂತ ಅಂದ್ಬಿಟ್ಟು ನನಗೇನೋ ಖುಷಿ. ನಮ್ಮನೆಯವ್ರು ಬೇಡ, ಅವ್ರು ಇಷ್ಟ ಬಂದಿದ್ದು ತೊಗೊಳ್ಳಿ ಬಿಡು ಅಂದರು. ಸೊ ನನ್ನ ಸಿಸ್ಟರ್ಲ್ಲ ನೀನೇ ತೊಗೊಂಡು ಬಾ, ನಂಗೆ ಕರೆಕ್ಟಾಗಿ ತೊಗೊಂಡು ಬರ್ತೀಯಾ ಅಂತ ಅಂತಾರಲ್ಲ ಅಂತ ನಾನೇ ಹೋಗಿದ್ದೆ. ಅವ್ರ ಹತ್ರ ಈ ಕಲರ್ ಇರಲಿಲ್ಲ ಆ್ಯಂಡ್ ಫೇರ್ ಇದ್ದಾರೆ ಅವರು, ಈ ಕಲರ್ ಚೆನ್ನಾಗಿ ಸೂಟ್ ಆಗುತ್ತೆ. ಆ್ಯಂಡ್ ಅದ್ರ ಮೇಲೆ ನಾ ಬುಟಾಸ್ ಬಂದಿದ್ದೆಲ್ಲ ಅದೆಲ್ಲ ಕೂಡ ಸಖತ್ ಹೈಲೈಟಾಗಿ ಕಾಣ್ತಿತ್ತು ಗೋಲ್ಡನ್ ಆ್ಯಂಡ್ ಸಿಲ್ವರ್ ಕಲರಲ್ಲಿ. ಆ್ಯಂಡ್ ಈಗೆಲ್ಲ ಬೆಂಟೆಕ್ಸ್ ಬಾರ್ಡ್ರು ಟ್ರೆಂಡಿಂಗಲ್ಲಿದೆ. ಸೊ ಹಾಗಾಗಿ ಹೋಗಿದ ತಕ್ಷಣ ಪಟ್ ಅಂತ ಸಿಕ್ತು, ಈ ಸ್ಯಾರಿ ತೊಗೊಂಡು ಬಂದೆ. ಸೊ ಅದೊಂದು ಸ್ಯಾರಿ ಕ್ಲಿಪ್ಪಿಂಗ್ ತೋರಿಸೋಣ ಅಂತ ತೋರಿಸಿದ್ದು. ಆ್ಯಂಡ್ ಇಲ್ಲಿ ನೋಡಿ ಕಾಯಿ ಹೋಳಿಗೆದು ಹೂರಣ ರೆಡಿ ಆಗ್ತಿದೆ. ತುಂಬ ಸಿಂಪಲ್, ಇದಕ್ಕೇನು ತುಂಬ ಕಷ್ಟಪಡಬೇಕಂತ ಏನಿಲ್ಲ. ಕಾಯಿನ ರುಬ್ಬಿ ಹಾಕಿ ಅದು ಸ್ವಲ್ಪ ಗಟ್ಟಿ ಆಗೋ ತನಕ ಚೆನ್ನಾಗಿ ಬೇಯಿಸ್ಕೋಬೇಕಷ್ಟೆ. ಇಷ್ಟಾದರೆ ನೋಡಿ ಸಾಕು. ನೋಡಿ ತಳ ಬಿಡ್ತಾ ಇದೆ ಅಂದರೆ ಇಷ್ಟಾದರೆ ಸಾಕು. ತಣ್ಣಗಾದ್ಮೇಲೆ ಅದು ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ಆಮೇಲೆ ನಾವು ನಾರ್ಮಲಾಗಿ ಹೋಳಿಗೆನ ತಟ್ಕೋಬೋದು, ಎಷ್ಟು ತೆಳ್ಳಗೆ ಬೇಕಾದ್ರೆ ತಟ್ಬೋದು. ಸೊ ಹೋಳಿಗೆ ಪೇಪರ್ ಯೂಸ್ ಮಾಡೋದು ಬೆಟರ್. ಸೊ ಈಗ ನಮ್ಮ ಗೌರಿ ಹಬ್ಬದ ದಿವಸದ ಮೆನು ಏನಂದರೆ ಕಾಯಿ ಹೋಳಿಗೆ, ಕೋಸಂಬರಿ, ಬೀನ್ಸ್ ಪಲ್ಯ ಮಾಡಿದ್ದೆ, ಜೊತೆಗೆ ಚಿತ್ರಾನ್ನ, ಅನ್ನ, ತೇಳಿ ಸಾರು.
ನಮ್ಮನೇಲಿ ಏನೇ ಹಬ್ಬ ಆಗಲಿ ಏನೇ ಆಗಲಿ ಚಿತ್ರಾನ್ನ ಅಂತೂ ತುಂಬ ಡಿಮ್ಯಾಂಡ್ ಮಾಡಿ ಮಾಡಿಸ್ಕೋತಾರೆ. ಅದಿಲ್ಲದೆ ಹೋದರೆ ಹಬ್ಬನೇ ಕಂಪ್ಲೀಟ್ ಆಗಲ್ಲ ಅನ್ನೋ ಥರ. ಸೊ ನಾನು ದೇವರಿಗೆ ನೈವೇದ್ಯ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಗೌರಿ ಹಬ್ಬ ಅಂದರೆ ನಾವೇನು ಗೌರಿ ಕೂರಿಸೋದು ಆ ಥರ ಎಲ್ಲ ಏನೂ ಮಾಡಲ್ಲ. ಬಟ್ ಸ್ಟಿಲ್ ನಮ್ಮ ಮನೇಲಿ ಏನು ಕಳಶನ ಇಡ್ತೀವಿ ಅದೇ ಕಳಶಕ್ಕೆ ನಾವು ನೈವೇದ್ಯ ಎಲ್ಲ ಮುಗಿಸ್ಕೊಂಡು ದೇವ್ರ ಹೆಸರು ಹೇಳ್ಕೊಂಡು ಪೂಜೆ ಮಾಡ್ಕೊಳ್ಳೋದು ಅಷ್ಟೆ. ಸೊ ಗೌರಿ ಹಬ್ಬದ ಪೂಜೆ ಆಗಿತ್ತು. ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈವ್ನಿಂಗ್ ಗೌರಮ್ಮನಿಗೆ ಮಡ್ಲಕ್ಕಿ ಕೊಟ್ಟು ಬರೋಣ ಅಂತ ಹೋದೆ. ಗಾಂಧಿ ಬಜಾರ್ ಬಸವೇಶ್ವರ ಟೆಂಪಲ್ ಇದೆಯಲ್ಲ, ಅಲ್ಲಿ ಮಕ್ಳು ಕರ್ಕೊಂಡು ಹೋದ್ವಿ. ಅಲ್ಲಿ ಗಣಪತಿಗಳೆಲ್ಲ ಇಟ್ಟಿದ್ರು ನೋಡಿ, ಸೇಲ್ ಮಾಡಲಿಕ್ಕೆ ಇಟ್ಟಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಲಿಖಿತ್ ಹೋಗಿ ಒಂದು ಕ್ಲಿಪ್ಪಿಂಗ್ನ ತಗೊಂಡು ಬಂದ, ಚೆನ್ನಾಗಿ ಕಾಣಿಸ್ತಿದೆ ಅಂತಂದ್ಬಿಟ್ಟು. ಇವತ್ತೇನು ದೇವಸ್ಥಾನ ಅಷ್ಟೊಂದು ರಶ್ ಇರಲಿಲ್ಲ, ಅಂದರೆ ಇತ್ತು ಒಂದು ಸ್ವಲ್ಪ ಕ್ಯೂ ಇತ್ತು, ಒಂದು 15 ಮಿನಿಟ್ಸ್ ಅಂತೂ ನೆಟ್ಕೊಂಡು ಹೋಗಿದ್ದೀನಿ. ಬಟ್ ಅದೇ ನಾಳೆ ಗಣಪತಿ ಹಬ್ಬ ದಿವಸ ಬಂದರೆ ತುಂಬಾ ಕ್ರೌಡ್ ಇರುತ್ತೆ. ಯೂಶ್ವಲಿ ತುಂಬ ಜನ ಏನು ಮಾಡ್ತಾರೆ, ಎರಡನ್ನೂ ಒಟ್ಟಿಗೆ ಪೂಜೆ ಮಾಡಿಸ್ಕೊಂಡು ಹೋಗಿ ಬರ್ತಾರೆ. ಬಟ್ ನಾವು ಇವತ್ತೇ ಮಡ್ಲಕ್ಕಿ ಕೊಡಬೇಕು, ಅಮ್ಮನ ಮನೆಯಿಂದ ನಮಗೆ ಮಡ್ಲಕ್ಕಿ ಬಂದಿರುತ್ತಲ್ಲ, ಅದನ್ನು ನಾವು ಹಾಗೆ ತೆಗೆದಿಟ್ಟಿರ್ತೀವಿ. ಅದರಲ್ಲೇ ಸ್ವಲ್ಪ ಎಲ್ಲ ತೆಗೆದು ದೇವರಿಗೆ ಫಸ್ಟು ಕೊಟ್ಬಿಡೋದು ಅಂತಂದ್ಬಿಟ್ಟು. ಸೊ ಗೌರಮ್ಮನ ಪೂಜೆ ಏನೋ ನಾನು ತುಂಬ ವರ್ಷದಿಂದ ಇಲ್ಲಿಗೆ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ತಿರೋದು, ಹಾಗಾಗಿ ಇಲ್ಲಿಗೆ ಬಂದೆ. ಬಿಸಿಲು ನಂಗೆ ದೂರನೇ ಇವಾಗ, ಬಟ್ ಸ್ಟಿಲ್ ಬಂದೆ. ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು 5 ನಿಮಿಷ ದೇವ್ರ ಮುಂದೆ ನೆಮ್ಮದಿಯಾಗಿ ಕೂತ್ಕೊಂಡ್ರೆ ಅದೇನೋ ಒಂಥರ ಖುಷಿ. ಅದೆಷ್ಟೇ ಕ್ರೌಡಲ್ಲಿ ಬಂದಿದ್ದರೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತಲ್ವ. ಸೊ ಗೌರಿ ಹಬ್ಬದ ದಿವಸ ಹೀಗಾಯಿತು. ಆ್ಯಂಡ್ ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಗಣಪತಿ ಹಬ್ಬದ ದಿವಸ. ನಮ್ಮ ಲಿಖಿತ್ತಿಗೆ ಗಣಪತಿ ಕೂರಿಸ್ಬೇಕಂತ ಆಸೆ, ಬಟ್ ನಮ್ಮ ಮನೇಲಿ ಅಭ್ಯಾಸ ಇಲ್ಲ. ಹಾಗಾಗಿ ಅವನೇನು ಮಾಡ್ದ ಅಂದರೆ, ಈ ಮನೇಲಿ ಎರಡು ಪುಟ್ಟದು ಗಣಪತಿ ಸ್ಟ್ಯಾಚು ಇತ್ತು, ಅದನ್ನು ತಂದು ಕೂರಿಸು ಅಂತ ಹೇಳ್ದ. ಸರಿನಪ್ಪ ಆಯಿತು ಅಂತ ಅದನ್ನೇ ಒಂದು ಬೆಳ್ಳಿ ತಟ್ಟೆ ಇಟ್ಬಿಟ್ಟು ಅದರ ಮೇಲೆ ಇಟ್ಟು ಅದಕ್ಕೆ ಪೂಜೆ ಮಾಡೋಣ ಅಂತ ಎರಡು ಗಣಪತಿ ವಿಗ್ರಹನೂ ಇಟ್ಟಿದ್ದೀನಿ. ಹಾಗೆ ರಂಗೋಲಿದು ಒಂದು ಇತ್ತು ಅಚ್ಚು ಗಣಪತಿದು, ಅದನ್ನು ಕೂಡ ಹಾಕಿ ಇಟ್ಟು ನಾನು ದೇವರಿಗೆ ದೀಪ ಹಚ್ಚಿ ಹೂವೆಲ್ಲ ಮುಡಿಸೋ ಹೊತ್ತಿಗೆ ಜೋರು ಮಳೆ ಬಂತು. ಅದು ಒಂದು ಇದೆ ಅಲ್ಲ, ಹೇಳ್ತಾರಲ್ಲ ನಮಗೆ, ಗಣಪತಿ ಭೂಮಿಗೆ ಬರ್ತಾನೆ, ಬಂದ ಆ ಗೌರಿನ ಕರ್ಕೊಂಡು ಹೋಗಲಿಕ್ಕೆ, ಅಂದರೆ ಅವ್ರ ಅಮ್ಮನ ಕರ್ಕೊಂಡು ಹೋಗ್ಲಿಕ್ಕೆ ಅಂದ ತಕ್ಷಣ ಗೌರಮ್ಮ ಜೋರಾಗಿ ಅಳ್ತಾಳಂತೆ. ಅದೇ ಥರ ನಮ್ಮನೇಲಿ ಗಣಪತಿ ಬಂದ ತಕ್ಷಣ ಜೋರು ಮಳೆ ಬಂತು.
ಎಸ್ ಫ್ರೆಂಡ್ಸ್, ಸೊ ಇವತ್ತು ಗಣಪತಿ ಹಬ್ಬಕ್ಕೆ ಇಷ್ಟು ಮಾಡಿದ್ದೀನಿ. ಆ್ಯಕ್ಚುಲಿ 5 ಥರ ಐಟಮ್ಸ್ ಏನಾದರೂ ಮಾಡ್ತಿದ್ದೆ. ಇವತ್ತು ಯಾಕೋ ಮಾಡೋಕ್ಕೆ ಆಗಲಿಲ್ಲ, ಟೈಮು ತುಂಬ ಲೇಟ್ ಆಗಿಬಿಡ್ತು. ಇವತ್ತೇ ಮಾಡ್ತಾಯಿದ್ದೀನಿ. ಯೂಶ್ವಲಿ ಪ್ರತಿ ವರ್ಷ ಗೌರಿ ಹಬ್ಬದ ದಿವಸ ಮಾಡ್ಕೋತಾ ಇದ್ದೆ, ಈ ಸರಿ ಆಗಲಿಲ್ಲ. ಸೊ ಹಾಗಾಗಿ ಪಾಯಸ ಮಾಡಿಬಿಟ್ಟು ಕರ್ಜಿಕಾಯಿ, ಮೋದಕ ಮತ್ತು ರವೆ ಉಂಡೆ ಮಾಡಿದ್ದೀನಿ. ಪೂಜೆ ಮಾಡಿ.
ಹಾಗೆಯೇ ಆ ವಿಗ್ರಹಗಳ ಜೊತೆಗೆ ನಾನು ರೆಗ್ಯುಲರಾಗಿ ಇಟ್ಟು ಪೂಜೆ ಮಾಡುವಂಥದ್ದು ಒಂದು ಬೆಳ್ಳಿ ಗಣಪತಿ ಇದೆ. ಸೊ ಅದಕ್ಕೆ ನೈವೇದ್ಯವನ್ನು ಮಾಡ್ಕೋತೀವಿ ಅಷ್ಟೇ. ನಮ್ಮ ಮನೇಲಿ ಇದೆಲ್ಲ ಏನು ಅಭ್ಯಾಸ ಇರಲಿಲ್ಲ, ಬಟ್ ನನಗೆ ಹಬ್ಬ ಅಂದಮೇಲೆ ಇದೆಲ್ಲ ಮಾಡದೆ ಹೋದರೆ ಒಂಥರ ಹಬ್ಬನೇ ಅನಿಸಲ್ವಲ್ಲ ಅಂತ ನಾನು ಮಾಡ್ಕೊಂಡಿರೋ ಅಂಥ ಅಭ್ಯಾಸ. ಅದ್ರ ಜೊತೆಗೆ ನನ್ನ ಮಕ್ಕಳಿಬ್ಬರಿಗೂ ಗಣೇಶದ ಅಷ್ಟೋತ್ತರ ಹೇಳ್ಕೊಡ್ತೀನಿ. ಅಷ್ಟೋತ್ತರ ಅವರಿಗೂ ಅಭ್ಯಾಸ ಆಗೋಗ್ಬಿಟ್ಟಿದೆ. ಸಂಕಷ್ಟಿ ದಿವಸ ಅಥವಾ ಈವ್ನಿಂಗ್ ಟೈಮಲ್ಲಿ ಫ್ರೀ ಇದ್ದಾಗೆಲ್ಲ ನಾನು ಯೂಶ್ವಲಿ ಹೇಳಿಸ್ತೀನಿ ಅವ್ರ ಹತ್ರ. ಅದು ಅವರಿಗೂ ಅಭ್ಯಾಸ ಆಗಿದೆ ಅಲ್ವಾ, ಸೊ ಆರಾಮಾಗಿ ಕೂತ್ಕೋತಾರೆ. It takes ಒಂದು 10 to 15 minutes ಒಳಗಡೆನೆ ಮುಗ್ದೋಗುತ್ತೆ. ಸ್ವಲ್ಪ ಫಾಸ್ಟಾಗಿ ಹೇಳ್ತೀವಿ, ಎಲ್ಲರಿಗೂ ಅಭ್ಯಾಸ ಆಗಿದೆಲ್ಲ ಹಂಗಾಗಿ. ಸೊ ಮಕ್ಳಿಗೆ ನಾವು ಇದೆಲ್ಲ ಪ್ರಾಕ್ಟೀಸ್ ಮಾಡಿಸಿದ್ರೆ ಅವರಿಗೂ ಒಂಥರ ಮೈಂಡ್ ಸೆಟ್ ಆಗುತ್ತೆ. ಸೊ ನಾವು ಇದೆಲ್ಲ ಮಾಡಬೇಕು ಅಂತ, ಹಾಗಾಗಿ ಎಲ್ಲವನ್ನು ಮಾಡಿಸ್ತೀನಿ.
ಓಂ ಗೌರಿ ಪುತ್ರಾಯ ನಮಃ.
ಓಂ ಗೌರಿಪುತ್ರಾಯ ನಮಃ.
ಓಂ ಗಣೇಶ್ವರಾಯ ನಮಃ.
ಓಂ ಗಣೇಶ್ವರಾಯ ನಮಃ.
ಓಂ ಸ್ಕಂದಾಗ್ರಜಾಯ ನಮಃ.
ಓಂ ಸ್ಕಂದಗ್ರಜಾಯ ನಮಃ.
ಓಂ ಅವ್ಯಯಾಯ ನಮಃ.
ಓಂ ಅವ್ಯಯಾಯ ನಮಃ.
ಓಂ ಪೂತಾಯ ನಮಃ.
ಓಂ ಪೂತಾಯ ನಮಃ.
ಓಂ ದಕ್ಷಧ್ಯಕ್ಷಾಯ ನಮಃ.
ಓಂ ದಕ್ಷದಕ್ಷಾಯ ನಮಃ.
ಓಂ ದ್ವಿಜಪ್ರಿಯಾಯ ನಮಃ.
ಓಂ ದ್ವಿಜಪ್ರಿಯಾಯ ನಮಃ.
ಓಂ ಅಗ್ನಿಗರ್ವಚ್ಛಿದೇ ನಮಃ.
ಓಂ ಅಗ್ನಿಗರ್ಭೋಚಿತೆ ನಮಃ.
ಓಂ ಇಂದ್ರಶ್ರೀಪ್ರದಾಯ ನಮಃ.
ಓಂ ಇಂದ್ರಶ್ರೀಪ್ರದಾಯ ನಮಃ.
ಓಂ ವಾಣಿಬಲಪ್ರದಾಯ ನಮಃ.
ಸೊ ಅದೆಲ್ಲ ಮುಗಿಸಿ, ಮಂಗಳಾರತಿ ಎಲ್ಲ ಮುಗಿಸಿದ ಮೇಲೆ ಇಬ್ಬರದ್ದು ಸ್ವಲ್ಪ ಫೋಟೋಶೂಟು. ಇಬ್ಬರು ಈ ಸರಿ ಲಿಖಿತ್ ಎತ್ನಿಕ್ ವೇರ್ ಬೇಕು ನನಗೆ, ಒಂದು ಹಳೇದು ಹಾಳಾಗಿದೆ ಅಂತ ಅಂದ, ಹಾಗಾಗಿ ಅವನಿಗೆ ಆರ್ಡ್ರ್ ಮಾಡ್ದೆ. ಸೊ ಅವ್ನು ಏನು ತೊಗೊತಾನೋ same colour, same pattern, same design ಎಲ್ಲ ನಮ್ಮ ಯದುವೀರ್ಗೂ ಬೇಕು. ಹಾಗಾಗಿ ಇಬ್ಬರಿಗೂ ಸೇಮ್ ಸೇಮ್ ನಾನು ಆರ್ಡರ್ ಮಾಡ್ಕೊಂಡಿದ್ದೆ.
ಇಬ್ರು ಆ ಕಡೆ ನೋಡ್ರಿ ದೇವ್ರ ಹತ್ರ.
ಚೆನ್ನಾಗಿ ಕಾಣಿಸ್ತಿತ್ತು, ಕ್ವಾಲಿಟಿ ವೈಸ್ ಕೂಡ ಚೆನ್ನಾಗಿದೆ. ಮೀಶೋದಲ್ಲಿ ತೊಗೊಂಡಿದ್ದು ಆ್ಯಂಡ್ ಅಫೋರ್ಡಬಲ್ ಕೂಡ ಇದೆ.
ಚೆನ್ನಾಗಿ ಕಾಣ್ತಿದೆಯಲ್ಲ, ಚೆನ್ನಾಗಿ ಕಾಣ್ತಿದೆಯಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಜುಬ್ಬ ಪೈಜಾಮ. Wow, you are looking cute. ಎಷ್ಟು ಬೆಳ್ಳ ಕಾಣ್ತೀಯ ಪರ್ಪಲ್ ಡ್ರೆಸ್ಸಲ್ಲಿ ನೋಡಿ, ಎಷ್ಟು ಬೆಳ್ಳ ಕಾಣಿಸ್ತಿದ್ಯಾ ಗೊತ್ತಾ ನೀನು, ಸೂಪರಾಗಿ ಕಾಣಿಸ್ತಾ ಇದೀಯ, ಸಖತ್ ಕ್ಯೂಟಾಗಿ ಕಾಣಿಸ್ತಿದ್ಯಾ.
ಈಗ ಮತ್ತೆ ಹಬ್ಬ ದಿವಸ ಈವ್ನಿಂಗು ಸೊ ದೇವಸ್ಥಾನಕ್ಕೆ ಹೋಗಿ ಗಣಪತಿಗೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತಂದ್ಬಿಟ್ಟು ಹೋಗ್ತಾಯಿದ್ದೀವಿ. ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೊಗೊಂಡಿದ್ದೆ ಸ್ಯಾರಿ ಅಂತ ತೋರಿಸಿದ್ನಲ್ಲ, ಅದನ್ನ ವೇರ್ ಮಾಡ್ಕೊಂಡಿದ್ದೀನಿ. ಸೊ ಚೆನ್ನಾಗಿದೆ, ಆ ಕಲರ್ನ ಹತ್ರ ಒಂದೂ ಇರಲಿಲ್ಲ, ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ಯಾರಿ. ಸೊ ರಾಮಣ್ಣ ಶೆಟ್ಟಿ ಪಾರ್ಕಿಗೆ ಬಂದ್ವಿ. ಪ್ರತಿ ವರ್ಷ ಇಲ್ಲೇ ಹಣ್ಣು ಕಾಯಿ ಮಾಡಿಸೋದು. ಸೊ ನಾನು ಅದೊಂದು ಇಟ್ಕೊಂಡ್ಬಿಟ್ಟಿದ್ದೀನಿ, ಗೌರಮ್ಮಂಗೆ ಬಸವಣ್ಣ ಟೆಂಪಲ್ಲು, ರಾಮಣ್ಣ ಶೆಟ್ಟಿ ಪಾರ್ಕಲ್ಲಿ ಗಣಪತಿಗೆ, ಅಲ್ಲ ಗೌರಮ್ಮನ ಕೂರ್ಸೋಕ್ಕೆ ಬಸವಣ್ಣ ಟೆಂಪಲಲ್ಲಿ, ಗಣಪತಿಗೆ ಹಣ್ಣು ಕಾಯಿ ಮಾಡ್ಸೋಕ್ಕೆ ರಾಮಣ್ಣ ಶೆಟ್ಟಿ ಪಾರ್ಕಿಗೆ ಹೋಗೋದು ಅಂತಂದ್ಬಿಟ್ಟು. ಸೊ ಅಲ್ಲಿ ಪೂಜೆ ಮುಗಿಸ್ಕೊಂಡು ಹಾಗೆ ದರ್ಶನ್ ಗಣಪತಿಯನ್ನು ನೋಡಿಕೊಂಡು ಸುಮಾರಷ್ಟು, ಅದೊಂದೇ ಅಂತಲ್ಲ, ಸುಮಾರಷ್ಟು ಗಣಪತಿಗಳನ್ನ ನೋಡ್ಕೊಂಡು ಬಂದ್ವಿ. ಸೊ ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆನೇ ನಾನು ನಮ್ಮ ಸಿಸ್ಟರ್ ಇನ್ಲಾಗೆ ಬಾಗಿನ ಕೂಡ ಕೊಟ್ಬಿಟ್ಟೆ. ಅವರು ನಮ್ಮ ಗಾಂಧಿ ಬಜಾರ್ ಮನೆಯಲ್ಲೇ ಇದ್ದರು. ಅಲ್ಲಿ ಒಬ್ಬರು ಇರೋಕ್ಕೆ ಬೋರಾಗತ್ತೆ, ದರ್ಶನ ಇರಲ್ಲ ಅಂತಂದ್ಬಿಟ್ಟು ಇಲ್ಲೇ ಇದ್ದರು. ಸೊ ಹಂಗಾಗಿ ಅವರಿಗೆ ಅಲ್ಲಿ ಬಾಗಿಣನ ಕೊಟ್ಕೊಂಡಿದ್ದು. ಬಾಗಿಣ ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಕೊಡ್ತಾರೆ. ಈ ಮರಗಳಲ್ಲಿ ಅದೇನೇನೋ ಇಟ್ಟು ಕೊಡ್ತಾರೆ, ನಮ್ಮಲ್ಲಿ ಅದೆಲ್ಲ ಪದ್ಧತಿ ಇಲ್ಲ. ಮಡ್ಲಕ್ಕಿ ಆ್ಯಂಡ್ ಬ್ಲೌಸ್ ಪೀಸು ಮತ್ತು ತೆಂಗಿನಕಾಯಿ, ಹಣ್ಣು, ಸ್ವೀಟ್ಸು, ಜೊತೆಗೆ ಏನಾರ ಗಿಫ್ಟ್, ಈ ಥರ ನಾವು ಕೊಡೋದಷ್ಟೇ ಬಾಗಿನ ಅಂತಂದರೆ. ಸೊ ನಾವು ಪ್ರತಿ ಸರಿನೂ ನಮ್ಮ ಅಮ್ಮನ ಮನೆ ಕಡೆಯಿಂದನೂ ಬರೋದು ಹಾಗೆ, ನಮ್ಮ ಅತ್ತೆ ಮನೆ ಕಡೆಯೂ ಎಲ್ಲ ಪದ್ಧತಿ ಇರೋದು ಹಾಗೆ, ಹಾಗಾಗ್ಬಿಟ್ಟು ನಾವು ಅದೇ ಥರ ಕೊಡೋದು, ಓಕೆನಾ. ಸೊ ನೋಡಿ ಇಷ್ಟೇ. ಕೆಲವರು I think ಎಲ್ಲರೂ ಇದೇ ಐಟಮ್ಸ್ನೇ ಮರದೊಳಗೆ ಇಟ್ಟು ಕೊಡ್ತಾರೆ ಅಂತ ಅನಿಸುತ್ತೆ.
ಕೊಡ್ತೀರಾ ಸೀರೆ ಕವರ್?
ಕೊಡು ಕೊಡು, ಇನ್ನೇನು ಅವನು ಆಮೇಲೆ ಒಂದು ಫೋಟೋ ಇಟ್ಕೊಂಡ್ರೆ.
ಹಾ, ಹಂಗೆ ಹೊಡೆದಾಗಿರಿ.
ಹ್ಞೂ, ನಿಂತ್ಕೊಂಡು.
ಆ್ಯಂಡ್ ಇದು ಬಂದ್ಬಿಟ್ಟು ಕ್ಲೇನಲ್ಲಿ ಗಣಪತಿನ ಮಾಡಿದ್ದಾನೆ ಲಿಖಿತು. ಚೆನ್ನಾಗಿದ್ದಲ್ಲ, ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ. ನೆಕ್ಸ್ಟ್ ಇಯರ್ ಅವನೇ ಗಣಪತಿ ಮಾಡಿದ್ರೆ ಕೂರಿಸ್ತೀನಿ ಅಂತ ಕೂಡ ಹೇಳಿದ್ದೀನಿ. Okay friends, thanks for.